ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನ ಶಾಸಕ ಒಬ್ರು ಸಿಕ್ಕಾರ್ರಿ. ಭಾಳ ಜವಾರಿ ಶಾಸಕ, ಯುವಕರದಾರ, ಗಟ್ಟಿದಾರ, ಏನೋ ಯುವಕರಿಗೆ ಒಂದು ಆಶಾದೀಪವಾಗಿ ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಕತ್ತಾರ. ಆಕಸ್ಮಿಕ ಚಳಿಗಾಲ ಅಧಿವೇಶನದಲ್ಲಿ ನಿನ್ನೆ ವಿನಯ್ ಕುಲಕರ್ಣಿ ಅವ್ರದ್ದು ಮಾಡಿದ್ನಿ, ಈಶ್ವರ್ ಖಂಡ್ರೆ ಅವ್ರದ್ದು ಮಾಡಿದ್ನಿ, ಪ್ರಿಯಾಂಕಾ ಖರ್ಗೆದ್ ಮಾಡಿದ್ನಿ, ಕೃಷ್ಣ ಬೈರೇಗೌಡದ್ ಮಾಡಿದ್ನಿ. ಇವರೊಬ್ಬರು ಯುವ ಶಾಸಕರು ಸಿಕ್ಕಾರ ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರು. ಇವತ್ತು ಯುವಕರು ಎಷ್ಟೊಂದು ನಿರುದ್ಯೋಗಿಗಳಿಂದ ಪದವಿಗಳು ತಗೊಂಡು ಬಳಲಾಕತ್ತೀರಿ, ಕೆಲಸ ನಿಮ್ಗೆ ಚಾ ಮಾರತ್ತೀರಿ, ಚುನುಮರಿ ಮಾರತ್ತೀರಿ. ಅದರ ಸಲುವಾಗಿ ಒಂದು ಘನ ಸರ್ಕಾರ ಮತ್ತು ಸಿದ್ಧ ಮಾಡಿದಂಥ ಸಿದ್ದರಾಮಯ್ಯ ಈ ಎಲ್ಲ ಯುವ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು 2.5 ಲಕ್ಷ ಹುದ್ದೆಗಳನ್ನು ಸೃಷ್ಟಿ ಮಾಡಿ ನೋಟಿಫಿಕೇಶನ್ ಮಾಡ್ತಾನಂದಾರ. ಆ ಚರ್ಚೆಯಲ್ಲಿಯೂ ಸಹಿತ ಈ ಬಾಬಾ ಸಾಹೇಬ್ ಪಾಟೀಲ್ರಿದ್ರು. ಅವರ ಮಾತಿನಿಂದ ಕೇಳ್ರಿ, ಹೇಳ್ರಿ ಬಾಬಾ ಸಾಹೇಬ್ ಪಾಟೀಲ್ರೇ, ಯುವಕರು ಭಾಳ ತೊಂದರೆದಾಗ ಅದಾರ, ಯುವಕರಿಗೆ ಒಂದು ಆಶಾದೀಪವಾಗಿ ಬೆಳಗ್ರಿ.
ಈಗ ನೀವು ಕೇಳಿದಂಥ ಪ್ರಶ್ನೆಗೆ ಬಹುತೇಕ ಇನ್ನೊಂದು ಕೆಲವೇ ದಿವಸದಾಗ ಪರಿಹಾರ ಕೊಡುವಂಥ ಕೆಲಸ ಮುಖ್ಯಮಂತ್ರಿ ಅವ್ರು ಮಾಡತ್ತಾರೆ. ಯಾಕಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಖಾಲಿ ಇದ್ದಂಥ ಹುದ್ದೆಗಳನ್ನ ಈಗಾಗಲೇ ಅದನ್ನ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಅದನ್ನ ಅಪ್ರೂವಲ್ ತೊಗೊಂಡು ಸುಮಾರು ಒಂದು 2 ಲಕ್ಷ ಉದ್ಯೋಗ, ಹೊಸ ಉದ್ಯೋಗಗಳ ಹೊಸ ಯುವಕರಿಗೆ ಸಿಗುವಂಥ ತೀರ್ಮಾನವನ್ನು ತಗೊಂಡಿದ್ದಾರೆ. ಕೆಲವೇ ದಿವಸಗಳಲ್ಲಿ ಆ ಸಿಹಿ ಸುದ್ದಿ ನಮಗೆ ಬರ್ತೈತಿ.
ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಭಾಳ ಅದಾವ್ರಿ. ಉತ್ತರ ಕರ್ನಾಟಕದ ಶಾಸಕರಿದ್ದೀರಿ, 3 ದಿವಸ ನಿಮಗೆ ಚರ್ಚೆ ಮಾಡೋ ಸಲುವಾಗಿ ಮಾನ್ಯ ಸ್ಪೀಕರ್ ಅವರು ಅವಕಾಶ ಕೊಟ್ಟಿದ್ದರು. ಆದರೆ ಭಾರತೀಯ ಜನತಾ ಪಕ್ಷದವರು ಸದನವನ್ನು ಹಾಳು ಮಾಡಿದರು, ಕಾಲಹರಣ ಮಾಡಿದರು, ಲಕ್ಷಾಂತರ ರೂಪಾಯಿ ತೆರಿಗೆ ಹಣವನ್ನು ಹಾಳು ಮಾಡಿದರು. ಆದರೂ ಸಹಿತ ಸದನ ಬಹಳ ಶಾಂತವಾಗಿ ನಡೀಲಿಕ್ಕೆ ಉತ್ತರ ಕರ್ನಾಟಕ ಶಾಸಕರು ಪ್ರಮುಖ ಕಾರಣೀಭೂತರಾದ್ರಿ. ಆದರೆ ನಾಳೆ ಉತ್ತರ ಕರ್ನಾಟಕದ ಬಗ್ಗೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕಾರ್ಖಾನೆಗಳು ಬರಬೇಕು, ಪದವೀಧರ ಯುವಕರು ಇಲ್ಲಿ ಆ ಕಾರ್ಖಾನೆಗಳಲ್ಲಿ ಕೆಲಸ ಬೇಕು, ವಲಸೆ ಹೋಗಬಾರ್ದು, ಇನ್ನಿತರ ರಾಜ್ಯಗಳಿಗೂ ಸಹಿತ ಪದವಿ ಕಲಿತಂಥ ಹುಡುಗರು ಹೋಗಬಾರ್ದು, ಇಲ್ಲೇ ಅವ್ರ ತಂದೆ ತಾಯಿನ ನೋಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಬಾಬಾ ಸಾಹೇಬ್ ಪಾಟೀಲ್ರೇ, ಯುವಕರಿದಿರಿ, ಜವಾರಿ ಶಾಸಕರಿದಿರಿ, ಖಡಕ್ ಧ್ವನಿ ಎತ್ತರಿ ಸದನದಾಗ, ಕೈ ಮುಗಿದು ಕೇಳ್ತಾನೋ ಆ ಯುವಕರ ಪರವಾಗಿ.
ಡೆಫಿನೆಟ್ಲಿ ಇದ್ರ ಬಗ್ಗೆ ನಾವು ಚರ್ಚೆನೂ ಮಾಡಿದೆವು. ಅದ್ರಾಗ ನಮ್ಮ ಸೀನಿಯರ್ ಲೀಡರ್ಸ್ಗೂ ಕೂಡ ಮಾತಾಡಿ ಅವ್ರ ಮುಖಾಂತರನ ಆ ಚರ್ಚೆಯಲ್ಲಿ ಭಾಗವಹಿಸಕ್ಕೆ ಮತ್ತೆ ಕೆಲಸ ಮಾಡ್ತೀವಿ.
ತುಂಬ ಧನ್ಯವಾದಗಳು ಗೌಡ್ರೆ, ನಮಸ್ಕಾರ.
ನಮಸ್ಕಾರ.